ನನ್ನ ಪ್ರಕಾರ ರೇಣುಕಾಸ್ವಾಮಿ is not a Mugdha. I am repeating, ನನ್ನ ಪ್ರಕಾರ ರೇಣುಕಾಸ್ವಾಮಿ ಮುಗ್ಧ ಅಲ್ಲ. ಸೊ ದರ್ಶನ್ನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಇವತ್ತು ಹಾಳಾದ. ಅವನ ಕೆಟ್ಟ ಕೆಲಸಕ್ಕೆ ಅವನು ಪರಿಣಾಮ ಎದುರಿಸ್ತಾ ಇದ್ದಾರೆ. ಆದರೆ ರೇಣುಕಾಸ್ವಾಮಿ ಇವರೆಲ್ಲ ಹೇಳ್ತಾರೆ ಅವನಿಗೆ ಮುಗ್ಧ ಅಲ್ಲ. ಆ ಲೆವೆಲ್ಗೆ ಅವನ್ನ ಟ್ರ್ಯಾಕ್ ಮಾಡ್ತಿದ್ದಾರೆ ಅಥವಾ ಪಾಯಿಂಟ್ ಔಟ್ ಮಾಡ್ಕೊಂಡು ಅದನ್ನು ಟ್ರೇಸ್ ಮಾಡ್ತಿದ್ದಾರೆ ಅಂತಂದರೆ ಅವನು ಯಾವ ಮಟ್ಟಿಗೆ ಕಾಟ ಕೊಟ್ಟಿರಬೇಡ. ದರ್ಶನ್ ಜೊತೆಗಿರುವಂಥ ಒಂದು ವ್ಯಕ್ತಿ ತನ್ನಂಥ ಸಾಮಾನ್ಯರ ಜೊತೆಗೂ ಚಾಟ್ ಮಾಡ್ಬೋದು ಅಂತ ಅನ್ಸೋದಿದೆಯಲ್ಲ, ಅದು ಎಷ್ಟು ಮೂರ್ಖತನ, ಆಮೇಲೆ ಕೆಟ್ಟ ಫೀಲಿಂಗ್ ಅದು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಸುಭಾಷ್ ಬಂಗಾರಪೇಟೆ ಅಂತ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಈ ವಿಡಿಯೋದ ಮೂಲಕ ನಾನು ನಿಮ್ಮ ಮುಂದೆ ಯಾಕೆ ಬಂದೀನಿ ಅಂತಂದರೆ, ಈ ರಾಜ್ಯದಲ್ಲಿ ಜೋರು ಚರ್ಚೆ ಆಗ್ತಾ ಇರುವಂತಹ ಒಂದು ಕೊಲೆ ಪ್ರಕರಣದ ಬಗ್ಗೆ ಮಾತಾಡಲಿಕ್ಕೆ. ನಿಮಗೆಲ್ಲ ಒಂದು ಈಗಾಗಲೇ ಒಂದು ಅಂದಾಜು ಸಿಕ್ಕಿರ್ಬೋದು. ನಾನು ಜೋರು ಚರ್ಚೆ ನಡೀತಾ ಇರುವಂತಹ ಕೊಲೆ ಪ್ರಕರಣ ಅಂತ ಹೇಳಿದ ತಕ್ಷಣ ನಿಮಗೆಲ್ಲ ಒಂದು ಅಂದಾಜು ಸಿಕ್ಕಿರುತ್ತೆ. And your guess is right. ನಾನು ದರ್ಶನ್ ಆ್ಯಂಡ್ ಗ್ಯಾಂಗ್ ಮಾಡಿದೆ ಅಂತ ಹೇಳಲಾಗ್ತಾ ಇರುವಂಥ ಒಂದು ಕೊಲೆ ಪ್ರಕರಣದ ಬಗ್ಗೆನೇ ಮಾತಾಡೋಕೆ ಬರ್ತಾ ಇದ್ದೀನಿ. ಆ್ಯಂಡ್ ನಿಮಗೆಲ್ಲ ಮತ್ತೊಂದು ಅನ್ನಿಸ್ಬೋದು, ಈ ವಿಷಯದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ, ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ, ಎಲ್ಲ ಕಡೆ ಅದೇ ಮಾತಾಡ್ತಿದ್ದಾರೆ, ನೀನು ಏನಪ್ಪ ಹೊಸ ಹೇಳ್ತಿದ್ಯಾ, ಮತ್ತೆ ಅದನ್ನೇ ಯಾಕೆ ಹೇಳ್ತಿದ್ಯಾ ಗುರು ಅಂತ ನಿಮ್ಗೆ ಅನ್ನಿಸ್ಬೋದು. I will make one promise to you. ಈ ವಿಷಯದ ಬಗ್ಗೆ ಇದುವರೆಗೂ ತುಂಬ ಜೋರು ಚರ್ಚೆ ಆಗದಿರುವಂಥ ಒಂದು ಆ್ಯಂಗಲನ್ನು ನಾನು ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಂದೊಂದಷ್ಟು ಡಿಸ್ಕ್ಲೈಮರ್ಸ್ ಇದೆ, ದಯವಿಟ್ಟು ಅದನ್ನೆಲ್ಲ ಕೇಳಿಸ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ಇದರಲ್ಲಿ ನಿಮ್ಗೆ ಏನಾದರೂ ಲಾಜಿಕ್ ಇದೆ ಅಥವಾ ನಾನು ಹೇಳ್ತಿರೋದು ಸರಿ ಇದೆ ಅನ್ಸಿದ್ರೆ ಮಾತ್ರ ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ಈ ವಿಚಾರ ತಲುಪಿಸಿ. And let's start. So ಮೊದಲನೇ ಡಿಸ್ಕ್ಲೈಮರ್ ಏನಪ್ಪ ಅಂತಂದರೆ, ನಾನು ಯಾವ ನಟನ ಅಭಿಮಾನಿ ಕೂಡ ಅಲ್ಲ, ಹಾಗೆ ಯಾವ ನಟನ ದ್ವೇಷಿ ಕೂಡ ಅಲ್ಲ. ಅಂತಂದರೆ ನಾನು ಬೇಸಿಕಲಿ ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ನಾನು ಯಾವುದೇ ನಟನ ಡೈ ಹಾರ್ಡ್ ಫ್ಯಾನ್ ಅಲ್ಲ. ಇರ್ತಾರಲ್ಲ, ಈಗ ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ, ಯಶ್ ಅಭಿಮಾನಿ, ದರ್ಶನ್ ಅಭಿಮಾನಿ, ನನಗೆ ಆ ಥರ ಯಾವ ನಟನ ಮೇಲೂ ನಾನು ಡೈ ಹಾರ್ಡ್ ಫ್ಯಾನ್ಶಿಪ್ ಅಲ್ಲ, ಅಥವಾ ನಾನು ಯಾವ ನಟನನ್ನು ದ್ವೇಷ ಮಾಡೋದಿಲ್ಲ. ನನಗೆ ಆ್ಯಕ್ಚುಲಿ ಈ ನಡುವೆ ಅಂತೂ ನಾನು ಸಿನಿಮಾನೇ ನೋಡಲ್ಲ, ತುಂಬ ಸಿನಿಮಾನೇ ನೋಡಲ್ಲ. ಅಕಸ್ಮಾತ್ ನೋಡಿದ್ರೂ ಆ ಸಿನಿಮಾ, ಆ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಹೊರತು ಇಂಥ ನಟ ನನಗೆ, ಇಂಥ ನಟರು ಅಂತ ಯಾವ ಪರ್ಟಿಕ್ಯುಲರ್ ನಟನ ಮೇಲೆ ನನಗೆ ಫ್ಯಾನ್ ಅಟ್ರಾಕ್ಷನ್ ಇಲ್ಲ. ಆ್ಯಂಡ್ ಎರಡನೇದಾಗಿ, ಈ ವಿಡಿಯೋ ಮಾಡೋ ಮೂಲಕ ನಾನು ಯಾರದ್ದೋ ತಪ್ಪು ಯಾರದ್ದೋ ಸರಿ ಇದನ್ನು ನಾನು ಜಡ್ಜ್ಮೆಂಟ್ ಕೊಡ್ತಿಲ್ಲ, ಇದು ನನ್ನ ಅಭಿಪ್ರಾಯ. ಆ್ಯಂಡ್ ಇದನ್ನು ನಿಮಗೆ ಸರಿ ಅನ್ಸಿದ್ರೆ ನೀವು ತೊಗೋಬೋದು, ನಿಮಗೆ ತಪ್ಪು ಅನ್ಸಿದ್ರೆ you can reject it, you are free to do it. And ಮೂರನೇದಾಗಿ, ಈ ವಿಡಿಯೋ ಮಾಡೋ ಮೂಲಕ ನಾನು ದರ್ಶನ್ ಪರವಾಗಿ ಏನೋ ಒಂದು ಅಭಿಪ್ರಾಯ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ನೀವು, ಅದು ನಿಮ್ಮ ತಪ್ಪು ತಿಳುವಳಿಕೆ. ಯಾಕೆಂದರೆ see, at the end of the day ನಾವೆಲ್ಲ ಕೂಡ ಇವತ್ತು ನೀವು ಮೈನ್ ಸ್ಟ್ರೀಮ್ ಮೀಡಿಯಾ ತೊಗೊಳ್ಳಿ ಅಥವಾ ಸೋಷಿಯಲ್ ಮೀಡಿಯಾ ತೊಗೊಳ್ಳಿ, ಇದ್ರ ಬಗ್ಗೆ ಈ ಪ್ರಕರಣ ನಡೀತಾ ಇದೆ, ಈ ಪ್ರಕರಣ ಬಗ್ಗೆ ಒಂದು ಚರ್ಚೆ ಆಗ್ತಿದ್ರೆ ಪ್ರಕರಣದ ಗ್ರಾವಿಟಿ ಇರುತ್ತೆ ಹೊರತು ನಮ್ಮ ಅಭಿಪ್ರಾಯಗಳಿಂದ ಕೋರ್ಟಿನ ತೀರ್ಪು ಬದಲಾಗಲ್ಲ ಅಥವಾ ಕಾನೂನಿನ ಪ್ರಕ್ರಿಯೆ ಬದಲಾಗಲ್ಲ. ಸೊ ಹಾಗಾಗಿ ಅದು ಮ್ಯಾಟ್ರ್ ಆಗಲ್ಲ. ನಾನು ಅದರಿಂದ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂತಂದರೆ, ನಾನು ದರ್ಶನ್ ಪರವಾಗಿ ಇಲ್ಲಿ ಏನೋ ಒಂದು ಫೀಲಿಂಗ್ಸನ್ನು ಜಾಗೃತ ಮಾಡೋಕ್ಕೆ ನಿಮ್ಗೆ ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ಅದು ನಿಮ್ಮ ತಪ್ಪು ತಿಳುವಳಿಕೆ. ಇದನ್ನು ಯಾಕೆ ಹೇಳಿದೆ ಅಂತಂದರೆ, ನಿನ್ನೆ ಈ ಬಗ್ಗೆ ಒಂದು ಚಿಕ್ಕ ರಿಟರ್ನ್ ಕಂಟೆಂಟನ್ನು ನಾನು ಹಾಕಿದ್ದೆ. ಸುಮಾರು ಜನ ನಾನು ದರ್ಶನ್ ಅಭಿಮಾನಿ, ಹಾಗಾಗಿ ನಾನು ಇದನ್ನು ಬರೆದೆ, ದರ್ಶನ್ ಪರವಾಗಿ ಒಂದು ಸೆಂಟಿಮೆಂಟನ್ನು ರೈಸ್ ಮಾಡೋಕ್ಕೆ ನಾನು ಇದನ್ನು ಬರಿತಾ ಇದ್ದೀನಿ ಇಂಡೈರೆಕ್ಟಾಗಿ ಅನ್ನೋ ಥರ ತುಂಬ ಜನ ಮಾತಾಡಿದ್ದೀರ. ಇದೊಂದು ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ. ನಾನಿಲ್ಲಿ ಮಾತಾಡ್ತಿರೋಂಥ ಆ್ಯಂಗಲ್ ಯಾವುದಪ್ಪ ಅಂತಂದರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ದರ್ಶನ್ ಮಾಡಿರುವಂಥ ಅಥವಾ ದರ್ಶನ್ನ ಪೂರ್ತಿ ಗ್ಯಾಂಗ್ ಮಾಡಲಾಗಿದೆ ಅಂತ ಹೇಳ್ತಾ ಇರುವಂಥ ಒಂದು ಕೊಲೆ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ ಕೊಲೆ ಮತ್ತು ಅದು ನಡೆದಿರುವಂಥ ರೀತಿ ಅದೆರಡು ಅಕ್ಷಮ್ಯ, ಅದರಲ್ಲಿ ಎರಡನೇ ಮಾತೇ ಇಲ್ಲ. There is no second thought about it, correct ಅಲ್ಲ? ಯಾಕೆಂದರೆ ಯಾವುದೇ ಒಂದು ವ್ಯಕ್ತಿಯನ್ನು ಈಗ ತಂದೆ ತಾಯಿಗೆ ನೀವು ತೊಗೊಂಡ್ರೆ, ಆ ತಂದೆ ತಾಯಿ ಇನ್ನು ಸಾಯೋ ತನಕ ಅವರಿಗೆ ಮಗ ಇಲ್ಲ, ಪುತ್ರಶೋಕಂ ನಿರಂತರಂ ಅಂತ ಹೇಳ್ತಾರೆ. ಇನ್ನು ಆ ತಂದೆ ತಾಯಿ ಸಾಯೋ ತನಕ ಆ ದುಃಖ ಅನುಭವಿಸ್ಬೇಕು. ಹೆಂಡತಿಗೆ ಗಂಡ ಇಲ್ಲ, ಒಂದು ವರ್ಷದ ಒಳಗೇನೆ ಆಕೆ ಗಂಡ ಕಳ್ಕೊಂಡಿದ್ದಾಳೆ. ಆಮೇಲೆ ಹುಟ್ಟೋ ಮಗುಗೆ ತಂದೆ ಯಾರು ಅಂತ ಗೊತ್ತಿಲ್ಲ. ಹಾಗಾಗಿ ಅದನ್ನು ನಾವು ಆ ತಪ್ಪು ಏನಿದೆಯಲ್ಲ, ಆ ಇಡೀ ಗ್ಯಾಂಗಿಂದ ಕೊಲೆ ಆಗಿರುವಂಥದ್ದು ರೇಣುಕಾಸ್ವಾಮಿ ಕೊಲೆ, ಅದನ್ನು ನಾವು ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ದರ್ಶನ್ನ ಮೃಗೀಯತನವನ್ನು ಏನು ಎಲ್ಲ ಸೇರ್ಕೊಂಡು ಎಕ್ಸ್ಪೋಸ್ ಮಾಡ್ತಿದ್ದಾರೆ, ಅದು ಕರೆಕ್ಟ್, 100% ಕರೆಕ್ಟು. ಆದರೆ ಈ ದರ್ಶನ್ನ ಮೃಗೀಯತನವನ್ನು ಎಕ್ಸ್ಪೋಸ್ ಮಾಡ್ತಾ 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 ಮಾಡ್ತಾನೆ ಇನ್ನೊಂದು ಕಡೆ ಏನಾಗ್ತಿದೆ, ಕೊಲೆ ಆಗಿರುವಂತಹ ರೇಣುಕಾಸ್ವಾಮಿ ಅಮಾಯಕ, ಮುಗ್ಧ, ಆತ ತುಂಬ ಸಭ್ಯಸ್ಥ ಅನ್ನುವಂಥ ಒಂದು ಆ್ಯಂಗಲ್ ಕೂಡ ಪೋಟ್ರೆ ಆಗ್ತಿದೆ ಮೀಡಿಯಾದಲ್ಲಿ. ನಿಮಗೆ ಅದು ಗೊತ್ತಿದ್ದು ಪೋಟ್ರೆ ಆಗ್ತಿದೆಯಾ, ಗೊತ್ತಿಲ್ಲದೆ ಪೋಟ್ರೆ ಆಗ್ತಿದೆಯಾ, ಒಟ್ಟಲ್ಲಿ ಆಗ್ತಿದೆ. ತುಂಬ ಜನ ಆತನ ತುಂಬ ಮುಗ್ಧ, ಅದರಲ್ಲೂ ಎಲ್ಲರೂ ಕೂಡ ಅಷ್ಟೇ, ಏನೋ ಈಗ ಮೀಡಿಯಾದಲ್ಲೂ ಮಾತಾಡುವಾಗ ಆತ ಏನೋ ತನ್ನ ಪಾಡಿಗೆ ತನ್ನ ಕೆಲ್ಸಕ್ಕೆ ಹೋಗಿ ಬರ್ತಿದ್ದ, ಅವನಿಗೆ ಅಷ್ಟು ಸಂಬಳ, ಅವನ ಮೇಲೆ ಇಷ್ಟು ಜವಾಬ್ದಾರಿ ಇತ್ತು, ಅವರು ಆ ತಂದೆ ಹಾಗೆ ಅವ್ರು. ನಾನು ಅವ್ರ ತಂದೆ ತಾಯಿ ಬಗ್ಗೆ ಮಾತಾಡ್ತಿಲ್ಲ ರೀ, ಯಾಕೆಂದರೆ ಅವರು ವಯಸ್ಸಾಗಿರೋರು, ಆಮೇಲೆ ರಿಟೈರ್ಡ್ ಪರ್ಸನ್ನು, ಅವ್ರ ಬಗ್ಗೆ ಮಾತಾಡ್ತಿಲ್ಲ. ಆದರೆ ನಾನು ಹೇಳ್ತಿರೋ ಹಾಗೆ ಈ ಕೊಲೆಯಾದಂತಹ ವ್ಯಕ್ತಿ ತುಂಬ ಮುಗ್ಧ ಅಂತ ಪೋಟ್ರೆ ಮಾಡುವಂಥ ತುಂಬ ಪ್ರಯತ್ನಗಳಾಗ್ತಿದೆ. ನನ್ನ ಆಕ್ಷೇಪಣೆ ಇರುವಂಥದ್ದು ಅದು. ನನ್ನ ಪ್ರಕಾರ ರೇಣುಕಾಸ್ವಾಮಿ is not a Mugdha. I am repeating, ನನ್ನ ಪ್ರಕಾರ ರೇಣುಕಾಸ್ವಾಮಿ ಮುಗ್ಧ ಅಲ್ಲ. ಯಾಕೆಂದರೆ ಅದಕ್ಕೆ ನಾನು ನನ್ನದೇ ಆದಂಥ ಕಾರಣಗಳನ್ನು ಕೊಡ್ತಾ ಹೋಗ್ತೀನಿ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಇದು ಸರಿ ಅನ್ಸಿದ್ರೆ ಇದನ್ನು ನೀವು ಒಪ್ಕೊಳ್ಳಿ. ರೈಟ್? ಸೊ ದರ್ಶನ್ ನಿಮ್ಗೆ ಗೊತ್ತಿರೋ ಹಾಗೆ ಇಂಡಸ್ಟ್ರಿಯಲ್ಲಿ ಒಂದು 25 ವರ್ಷದಿಂದ ಜಾಸ್ತಿ ಆಯಿತು. ಈಗ ನೀವು ಸೋಷಿಯಲ್ ಮೀಡಿಯಾ ಅದ್ರ ಬೂಮು ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ಜಿಯೋ ಬಂದಿದ್ದು 2016 ಆ ಇಸ್ವಿನಲ್ಲಿ ಬಂತು. ಅದ್ರ ಮುಂಚೆ ಸೋಷಿಯಲ್ ಮೀಡಿಯಾ ಯೂಸೇಜ್ ಇತ್ತಾದರೂ ತುಂಬ ಜನ ಯೂಸ್ ಮಾಡ್ತಿರಲಿಲ್ಲ ಮತ್ತು ಇಷ್ಟರ ವ್ಯಾಪಕ ಮಟ್ಟದಲ್ಲಿ ಒಂದು ಪ್ಯಾರಲಲ್ ಮೀಡಿಯಾಗಿ, ಪವರ್ಫುಲ್ ಮೀಡಿಯಾಗಿ ಸೋಷಿಯಲ್ ಮೀಡಿಯಾ ಅಥವಾ ಡಿಜಿಟಲ್ ಮೀಡಿಯಾ ನಿಂತಿರಲಿಲ್ಲ. ಸೊ ಈ ಬೂಮನ್ನು ನೋಡಿಕೊಂಡ್ರು 8 ವರ್ಷದಿಂದ ಅದನ್ನು ನೋಡ್ತಿರೋ ವ್ಯಕ್ತಿ ಆತ ದರ್ಶನ್. ಹಾಗಾಗಿ ಆಮೇಲೆ ನೀವು ದರ್ಶನ್ ಬಗ್ಗೆ ಯೋಚನೆ ಮಾಡಿದರೆ ದರ್ಶನ್ ಬಗ್ಗೆ ಪಾಸಿಟಿವು ಇದೆ, ನೆಗೆಟಿವು ಇದೆ. ಆಮೇಲಿಂದ ಆತನ ಸುತ್ತ ವಿವಾದಗಳು ಸುತ್ತ ಹಾಕ್ಕೊಂಡಿದೆ. ಆತನನ್ನು ಲೈಕ್ ಮಾಡೋ ಫ್ಯಾನ್ಸ್ ಎಷ್ಟು ಜನ ಇದ್ದಾರೋ ಆತನ ಹೇಟ್ ಮಾಡೋರು ಕೂಡ ಅಷ್ಟೇ ಜನ ಇದ್ದಾರೆ. ಅದು XYZ reason ಇರ್ಬೋದು. ಹಾಗಾಗಿ ದರ್ಶನ್ಗೆ ಹೇಟರ್ಸು ಅಥವಾ ಹೇಟರ್ಸ್ನ ನೋಡೋದು, ಹೇಟರ್ಸ್ನ ಹ್ಯಾಂಡಲ್ ಮಾಡೋದು ಇದು ಹೊಸದಲ್ಲ. ಇನ್ನು ಪವಿತ್ರ ಗೌಡ ವಿಚಾರಕ್ಕೆ ಬರೋಣ. ಪವಿತ್ರ ಗೌಡ ಈಗ ಆಲ್ರೆಡಿ ದರ್ಶನ್ ಜೊತೆ ನೋಡಿ, ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ದರ್ಶನ್ಗೆ ಪವಿತ್ರ ಗೌಡ ಅನ್ನುವಂಥ ಒಂದು ವ್ಯಕ್ತಿ ಜೊತೆ ಅಷ್ಟು ಡೀಪ್ ಆದ ಒಂದು ಸಂಬಂಧ ಇದೆ. ಎರಡನೇ ಹೆಂಡತಿ ಅಥವಾ ತುಂಬ ಆಪ್ತ ಸಖಿಯ ಥರ ಆ ಥರ ಆಕೆ ದರ್ಶನ್ಗಿದ್ದಾರೆ, ಇದ್ಯಾವುದು ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಒಂದು Pavithra Gowda is not a known face, ಕರೆಕ್ಟಾ? ಈಗ ಸಿನಿಮಾ ಇಂಡಸ್ಟ್ರಿನಲ್ಲಿರೋರು ಅಥವಾ ದರ್ಶನ್ ಹತ್ರದಿಂದ ಫಾಲೋ ಮಾಡೋರು, ದರ್ಶನ್ ಸಿನಿಮಾಗಳನ್ನು ಫಾಲೋ ಮಾಡೋರು ಅಥವಾ ದರ್ಶನ್ನ ಪರ್ಸನಲ್ ಆಗಿ ಫಾಲೋ ಮಾಡೋರಿಗೆ ಅಥವಾ ಸಿನಿಮಾ ಇಂಡಸ್ಟ್ರಿಯನ್ನು ಹತ್ತಿರದಿಂದ ನೋಡೋರಿಗೆ ಪವಿತ್ರ ಗೌಡ ಬಗ್ಗೆ ಗೊತ್ತಿರುತ್ತೆ ಬಿಟ್ಟರೆ Pavithra Gowda is not a successful actress or successful singer, producer, not any. ಅವರಿಗೆ ಅಷ್ಟು ದೊಡ್ಡ ಸಕ್ಸಸ್ ಏನೂ ಸಿಕ್ಕಿಲ್ಲ, ಕರೆಕ್ಟಾ? ಹಾಗಾಗಿ ನನ್ನಂತೆ ಸಾಕಷ್ಟು ಜನಕ್ಕೆ ಪವಿತ್ರ ಗೌಡ ಎಕ್ಸಿಸ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದೇ ಗೊತ್ತಿರಲಿಲ್ಲ ವಿವಾದ ಆಗೋಕ್ಕೆ ಮುಂಚೆ. ಸೊ ಆದರೆ ಈಗೆಲ್ಲ ಮೀಡಿಯಾದಲ್ಲಿ ಬರ್ತಿರೋ ಹಾಗೆ ಪವಿತ್ರ ಗೌಡಗೆ ಈಗ ಆಲ್ರೆಡಿ ಮದುವೆ ಆಗಿದೆ. ಆ ಮದುವೆಯಿಂದ ಆಕೆಗೆ ಒಂದು ಮಗು ಇದೆ. ಆ ಮಗು ಟೀನೇಜ್ ಮಗು. ಪವಿತ್ರ ಗೌಡ ಎದೆ ಎತ್ತರಕ್ಕೆ ಆ ಮಗು ಬೆಳೆದಿದೆ. ಅಷ್ಟು ದೊಡ್ಡ ಮಗು ಇರುವಂಥ ತಾಯಿ ಪವಿತ್ರ ಗೌಡ ಅಲ್ವಾ?
ಅದು ಒಂದು ಕಡೆ. ಅಂದರೆ ಅಷ್ಟು ದೊಡ್ಡ ಮಗಳ ತಾಯಿ ಇನ್ನೊಂದು ಸಂಬಂಧ ಇಟ್ಕೋಬೇಕಾದ್ರೆ ಫಸ್ಟ್ ಆಫ್ ಆಲ್ ಆ ಮಗಳನ್ನು ಕನ್ವಿನ್ಸ್ ಮಾಡಬೇಕು, ಕರೆಕ್ಟಾ? ಈಗ ಅದೇನೋ ಏನೂ ಗೊತ್ತಾಗದೇ ಇರೋ ಮಗು ಆ ಥರ ಅಂತಂದರೆ ಒಂದು ಲೆವೆಲ್ಗೆ ನಡೆದು ಹೋಗುತ್ತೆ. ಏನೋ ಒಂದು ಸುಳ್ಳು ಹೇಳ್ಕೊಂಡು ಮೇಂಟೈನ್ ಮಾಡ್ತಾ ಇರ್ತಾರೆ. ಆಮೇಲೆ ವಯಸ್ಸಾಗ್ತಾ ಆಗ್ತಾ ಅದೇ ಗೊತ್ತಾಗೋಗುತ್ತೆ ಅವ್ರಿಗೆ. ಆದರೆ ಪವಿತ್ರ ಗೌಡ ಮಗಳು ಒಂದು ಟೀನೇಜ್ ಹುಡುಗಿ, ಫಸ್ಟು ಆಕೆಯನ್ನು ಕನ್ವಿನ್ಸ್ ಮಾಡಬೇಕು. ಆಮೇಲಿಂದ ನಮ್ಮದು ಭಾರತೀಯ ಸಮಾಜ ಏನಿದೆ ತುಂಬ ಎಥಿಕಲ್ ಸೊಸೈಟಿ, ಕರೆಕ್ಟಾ? ನಮ್ಮ ಸೊಸೈಟಿ ವಿವಾಹೇತರ ಸಂಬಂಧವನ್ನು ಅಥವಾ ಒಂದು ಮದುವೆ ಆಗಿದ್ದರೆ ಎರಡನೇ ಮದುವೆಯನ್ನು ಸಂಬಂಧವನ್ನು ಯಾವ ಥರ ನೋಡುತ್ತೆ, ಅದರಲ್ಲೂ ಒಂದು ಹೆಣ್ಣು ಮದುವೆ ಆಗಿರುವಂಥ ಒಂದು ಗಂಡಿನ ಹಿಂದೆ ಬಿದ್ದರೆ ಆ ಹೆಣ್ಣನ್ನು ಸಮಾಜ ಯಾವ ಥರ ನೋಡುತ್ತೆ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ನಾನೇನು ಹೊಸದಾಗಿ ಅದನ್ನೇನು ಎಕ್ಸ್ಪ್ಲೈನ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇದೇ ಪವಿತ್ರ ಗೌಡಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ RR ನಗರಲ್ಲಿ ಒಂದು ಕ್ಲಾತ್ ಬೊಟಿಕ್ ಇದೆ ಅವ್ರದ್ದು. ಆ ಕ್ಲಾತ್ ಬೊಟಿಕ್ ಇನಾಗ್ರೇಷನ್ ಟೈಮ್ನಲ್ಲೋ ಎಲ್ಲೋ ಯಾವ ಕಡೆನೋ ಒಂದು ಕಡೆ ಆ ಟೈಮಲ್ಲಿ ಆಕೆನ ಒಂದು ಇದೇ ಥರ ಯೂಟ್ಯೂಬ್ ಚಾನಲ್ ಅವರು ಒಂದು ಇಂಟರ್ವ್ಯೂ ಮಾಡ್ತಾರೆ. ಅಂದರೆ that is a casual chit chat, ಅದು ಪೂರ್ತಿ ಫುಲ್ ಫಾರ್ಮ್ ಇಂಟರ್ವ್ಯೂನೂ ಅಲ್ಲ, it was a casual chit chat. ನಿಮಗೆ ಪವಿತ್ರ ಗೌಡ ಇಂಟರ್ವ್ಯೂಸ್ ಅಂತ ನೀವು ಇದರಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಅದು ಟಾಪ್ ರಿಸಲ್ಟ್ಸಲ್ಲೇ ಬರುತ್ತೆ, ದಯವಿಟ್ಟು ಹೋಗಿ ಸರ್ಚ್ ಮಾಡಿ. ಆ ವಿಡಿಯೋ ಕಾಮೆಂಟ್ ಸೆಕ್ಷನ್ ನೀವು ನೋಡ್ತಾ ಇದ್ದರೆ there is so much of hate towards her. ಅಂದರೆ ನಾನು ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಆಕೆಗೂ ಕೂಡ ಈ ಹೇಟನ್ನು ಹ್ಯಾಂಡಲ್ ಮಾಡುವಂಥದ್ದು, ಹೇಟನ್ನು ನೋಡುವಂಥದ್ದು ಏನು ಹೊಸದಲ್ಲ. ಆಕೆ ಇದನ್ನೆಲ್ಲ ನೋಡ್ಕೊಂಡು 10 ವರ್ಷದಿಂದ ಇದ್ದಾಳೆ ಆಕೆ ದರ್ಶನ್ ಜೊತೆಗೆ, ಕರೆಕ್ಟಾಗಿ? ಇದನ್ನು ಆಕೆನೇ ಹೇಳಿರೋದು, ನನಗೂ ದರ್ಶನ್ಗೂ 10 ವರ್ಷ ಆಯಿತು ನಮ್ಮಿಬ್ಬರ ಸಂಬಂಧ ಶುರುವಾಗಿ ಅಂತ. ಆಮೇಲಿಂದ ನೀವು ಪವಿತ್ರ ಗೌಡ ಇನ್ಸ್ಟಾಗ್ರಾಮ್ನ ನೋಡ್ಬೇಕು ನೀವು. ಆ ಇನ್ಸ್ಟಾಗ್ರಾಮ್ಗೆ ಲಕ್ಷಾಂತರ ಫಾಲೋವರ್ಸ್ ಇದ್ದಾರೆ. ಆಮೇಲೆ ಆಕೆ ಹಾಕೋ ಒಂದೊಂದು ಒಂದೊಂದು ಪೋಸ್ಟಿಗೂ ಆ ಪೋಸ್ಟು ಸಾವಿರಾರು ಜನ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ, ಅದಕ್ಕೆ ನೂರಾರು ಕಮೆಂಟ್ಗಳು ಬರುತ್ತೆ, ಎಲ್ಲ ಬರುತ್ತೆ. ಈಗ ನೀವು ಸ್ಪೆಸಿಫಿಕ್ಕಾಗಿ ನಾನು ಈ ದರ್ಶನ್ ಮತ್ತು ಆಕೆಯ ನಡುವೆ 10 ವರ್ಷ ಆಗಿದೆ ಅಂತ ಒಂದು ಪೋಸ್ಟು ಆಕೆ ರೀಲನ್ನು ಹಾಕ್ಕೊಂಡಿದ್ದಾಳಲ್ಲ, ಅದನ್ನೇ ನೀವು ನೋಡಿದರೆ ಅದಕ್ಕೆ ರಿಯಾಕ್ಷನ್ಸೇ ಲಕ್ಷಗಟ್ಟಲೆ ರಿಯಾಕ್ಷನ್ಸ್ ಇದೆ. 500, ನಾನು ಅಬ್ಸರ್ವ್ ಮಾಡಿದಾಗ 500ಕ್ಕೂ ಹೆಚ್ಚು ಕಮೆಂಟ್ಸ್ ಇದೆ. ಅಂದರೆ ಅಷ್ಟು ರೀಚ್ ಇರುವಂಥ ಒಂದು ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತಿರುವಂಥ ಪರ್ಸನ್ ಪವಿತ್ರ ಗೌಡ, ಕರೆಕ್ಟಾ? ಅಷ್ಟು ದೊಡ್ಡ ರೀಚ್ ಇರುವಂಥ ಒಂದು ಅಕೌಂಟನ್ನು ಹ್ಯಾಂಡಲ್ ಮಾಡ್ತಿರುವಂಥ ವ್ಯಕ್ತಿಗೆ, ಇಷ್ಟೆಲ್ಲವನ್ನು ನಾವು ನೋಡಿರುವಂಥ ವ್ಯಕ್ತಿಗೆ ಹೇಟನ್ನು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕಮೆಂಟ್ಸನ್ನು ರಿಸೀವ್ ಮಾಡ್ಕೊಳಕ್ಕೆ ಬರಲ್ವಾ? ಕರೆಕ್ಟಾ? ಅದಾದ ಮೇಲೂ ಕೂಡ ಆಕೆ ಅಷ್ಟು ದೊಡ್ಡದಾಗಿ ಆಕೆ ಟ್ರಿಗರ್ ಆಗಿದ್ದಾಳೆ ಅಂತಂದರೆ ಅದಕ್ಕೆ ದೊಡ್ಡ ಕಾರಣ ಇರಲೇಬೇಕು. ಅದನ್ನು ನೀವು ತುಂಬ ಜನ ಯಾರೂ ಯೋಚನೆ ಮಾಡ್ತಿಲ್ಲ. This is my concern, this is my problem, this is my point, this is what I want to put out. ಸುಮ್ಮನೆ ಇವತ್ತು ನೀವು ಮೀಡಿಯಾ ಅಬ್ಸರ್ವ್ ಮಾಡಿದರೆ, ಅಂದರೆ ನಾನು ಎಲೆಕ್ಟ್ರಾನಿಕ್ ಮೀಡಿಯಾ ಮಾತಾಡ್ತೀನಿ, ಅದರಲ್ಲೂ ಎಸ್ಪೆಷಲಿ ರಿಪಬ್ಲಿಕ್ TV ಅವರು ಮಧ್ಯಾಹ್ನ ಒಂದು 2 ಗಂಟೆ ಬ್ರೇಕಿಂಗ್ ಸ್ಟೋರಿಲಿ ಒಂದು ವಿಷಯ ಬ್ರೇಕ್ ಮಾಡ್ತಿದ್ರು. ಅಂದರೆ ಪವಿತ್ರ ಗೌಡಗೂ ಆಮೇಲೆ ಸತ್ತಂತಹ ರೇಣುಕಾಸ್ವಾಮಿಗೂ ಕನೆಕ್ಷನ್ ಹೆಂಗೆ ಶುರುವಾಯಿತು, ಏನೇನಾಯಿತು. ಅವ್ರು ಹೇಳೋ ಪ್ರಕಾರ ಇವನು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಬ್ಯಾಡ್ ಕಮೆಂಟ್ಸನ್ನು ಏನೇನೋ ತುಂಬ ಡಿರಾಗೇಟಿವ್ ಕಮೆಂಟ್ಸನ್ನು ಹಾಕ್ತಾಯಿದ್ನಂತೆ. ಆಕೆಗೆ ನೋಡಿ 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 ರೋಸಿ ಹೋಗಿ ಆಕೆ ದರ್ಶನ್ ಮನೆಯಲ್ಲಿ ಕೆಲಸ ಮಾಡುವಂಥ ಯಾವುದೋ ವ್ಯಕ್ತಿ ಒಂದು ವಾಟ್ಸಪ್ ನಂಬರನ್ನು ಕೊಟ್ಟು ಇದರಲ್ಲಿ ಚಾಟ್ ಮಾಡ್ಕೊಂಡು ಬಾ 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 ಅಂತ ಹೇಳಿ ಚಾಟ್ ಮಾಡ್ತಾ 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 ಆತನ ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ತೊಗೊಂಡು ಹಾಗೆ ಅದನ್ನು ಟ್ರ್ಯಾಕ್ ಮಾಡಿ ಕರೆಸ್ಕೊಂಡು ಈಗ ಹೊಡೆದಿರೋದು ಅವ್ರು ಹೇಳೋ ಪ್ರಕಾರ. ಸೊ ನೀವು ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಸಾವಿರಾರು ಜನ ಫಾಲೋ ಮಾಡುವಂಥ ಒಬ್ಬ ಸೆಲೆಬ್ರಿಟಿಯನ್ನು ಅಥವಾ ಯಾವ ಪಬ್ಲಿಕ್ ಫಿಗರನ್ನು ಸೆಲೆಬ್ರಿಟಿ ಅಂತಲೂ ಹೇಳೋಕ್ಕೋಗಲ್ಲ, ಒಬ್ಬ ಪಬ್ಲಿಕ್ ಫಿಗರನ್ನು ಅವರು ಏನೋ ಮಾಡೋದಿಲ್ಲ ಅಥವಾ ಅವ್ರು ಏನೋ ನಮ್ಮ ಮೇಲೆಲ್ಲ ಯಾರು ಕಣ್ಣಾಕ್ತಾರೆ ಗುರು ಅನ್ನುವಂಥ ಫೀಲಿಂಗಲ್ಲಿ ಒಂದು ತುಂಬ ಕೆಟ್ಟ ಮಟ್ಟದಲ್ಲಿ ಕಮೆಂಟ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಈಗ ಸೋಷಿಯಲ್ ಮೀಡಿಯಾ ನೀವು ನೋಡಿದರೆ ಅಲ್ಲಿ ತುಂಬ ಫೇಕ್ ಅಕೌಂಟ್ಗಳಿದೆ. ಆಮೇಲೆ ಆ ಫೇಕ್ ಅಕೌಂಟಲ್ಲಿ ಬೇಡದೇ ಇರೋದೆಲ್ಲ ಕಮೆಂಟ್ ಮಾಡ್ತಾರೆ, ಕರೆಕ್ಟಾ? ಹಾಗೆ ಫಸ್ಟ್ ಆಫ್ ಆಲ್ ಹಾಗೆ ಕಮೆಂಟ್ ಮಾಡೋದು ಎಷ್ಟು ಸರಿ? ಸಿ, ನಾನು again I am not talking on the terms of Pavithra Gowda ಮತ್ತು ದರ್ಶನ್ ನಡುವಿನ ಸಂಬಂಧ ಎಷ್ಟು ಸರಿ. ನಾನು ಅದು ತಪ್ಪೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಾನು I am not talking that angle also, ಅದು ತಪ್ಪೆ. ಆದರೆ ನಾನಿಲ್ಲಿ ಹೇಳ್ತಾ ಇರುವಂಥದ್ದು, ಯಾವುದೇ ಒಬ್ಬ ವ್ಯಕ್ತಿಗೆ ಜಸ್ಟ್ ನಿಮಗೆ ಎದುರುಗಡೆ ಕೂತ್ಕೊಂಡು ಮಾತಾಡಲ್ಲ ಅಥವಾ ಎದುರುಗಡೆ ಅವ್ರನ್ನ ಫೇಸ್ ಮಾಡುವಂಥ ಅಗತ್ಯ ಬರೋದಿಲ್ಲ ಅಂಥೇಳಿ ಬಾಯಿಗೆ ಬಂದಂಗೆ ಮಾತಾಡೋದು ಎಷ್ಟು ಸರಿ? ಆಮೇಲಿಂದ ನಾನು ನಿನ್ನೆ ಹೇಳಿದಂತಹ ಪಾಯಿಂಟ್ ಏನಪ್ಪ ಅಂತಂದರೆ, ಒಂದು ನನ್ನ ರಿಟರ್ನ್ ಕಂಟೆಂಟು ಇದನ್ನು ಹಾಕಿದ್ದೆ ನಾನು. ಅಷ್ಟು ನಾನು ಹೇಳ್ದಂಗೆ ಅಷ್ಟು ರೀಚ್ ಇರುವಂಥ ಒಂದು ಹ್ಯಾಂಡಲ್ಗಳನ್ನು ಪ್ರತಿದಿನ ಅದನ್ನು ಹ್ಯಾಂಡ್ಲ್ ಮಾಡೋ ವ್ಯಕ್ತಿ, ಅಂದರೆ ಈಗ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಸು ಅದನ್ನೆಲ್ಲ ಹ್ಯಾಂಡ್ಲ್ ಮಾಡುವಂಥ ವ್ಯಕ್ತಿ ಆಕೆ ಟ್ರಿಗರ್ ಆಗ್ತಾಳೆ ಅಂತಂದರೆ ಅದಕ್ಕೊಂದು ಕಾರಣ ಇರಬೇಕಲ್ಲ. ನಾನು ಅವರು ಈಗ ಈ ಎರಡು ಡಾಟ್ಸನ್ನ ನಾನು ಕನೆಕ್ಟ್ ಮಾಡೋದಾದರೆ, ಫಸ್ಟ್ ಆಫ್ ಆಲು ಆತ ಬಂದು ಇನ್ಸ್ಟಾಗ್ರಾಮಿಂದ ಶುರು ಮಾಡ್ದ. ಆಮೇಲಿಂದ ದರ್ಶನ್ ಮನೆಯಲ್ಲಿ ಕೆಲಸ ಮಾಡೋ ಯಾರೋ ಒಬ್ಬ ಅವನಿಗೆ ಒಂದು ವಾಟ್ಸಪ್ ನಂಬರನ್ನು ಕೊಟ್ಟು ಅಲ್ಲಿಂದ ಮುಂದೆ ಚಾಟಿಂಗನ್ನು ಮುಂದಕ್ಕೆ ತೊಗೊಂಡೋದ. ಆ ಚಾಟಿಂಗನ್ನು ಮುಂದಕ್ಕೆ ತೊಗೊಂಡು ಹೋಗ್ತಾ ಹೋಗ್ತಾ ಅವನು ಬೇಡದೇ ಇರೋದೆಲ್ಲ ಕಮೆಂಟ್ ಮಾಡಿ, ಇನ್ನೊಂದು ಅವನೇನೋ ಆತನ ನಗ್ನ ಮರ್ಮಾಂಗದ ಫೋಟೋ ಎಲ್ಲ ಏನೇನೋ ಕಳಿಸಿದ್ದಾರೆ ಅಂಥೇಳಿ ಒಂದು ರಿಪೋರ್ಟ್ ಅದು.
ನಾನು ಹೇಳ್ತಿರುವಂಥದ್ದು, ಈಗ ನಿಮಗೆ ಯಾರೋ ಒಬ್ಬ ನನಗೆ ಆ ಥಿಂಕಿಂಗೇ ತುಂಬ ಕೆಟ್ಟದು ಅನಿಸುತ್ತೆ. ದರ್ಶನ್ ಜೊತೆಗಿರುವಂಥ ಒಂದು ವ್ಯಕ್ತಿ ತನ್ನಂಥ ಸಾಮಾನ್ಯರ ಜೊತೆಗೂ ಚಾಟ್ ಮಾಡ್ಬೋದು ಅಂತ ಅನ್ಸೋದಿದೆಯಲ್ಲ, ಅದು ಎಷ್ಟು ಮೂರ್ಖತನ, ಆಮೇಲೆ ಕೆಟ್ಟ ಫೀಲಿಂಗ್ ಅದು. ಅದಾದಮೇಲೆ ಅಂದರೆ ಪರ್ಸ್ನಲಾಗಿ ನಂಬರ್ ಕೊಟ್ಟು, ನಾನು ಹೇಳ್ತಿರೋದು ಇನ್ಸ್ಟಾಗ್ರಾಮಲ್ಲಿ ನೀವೇನೋ ಮೆಸೇಜ್ ಮಾಡ್ತೀರಿ, ಇಷ್ಟ ಬಂದರೆ ಅವ್ರು ರಿಪ್ಲೈ ಮಾಡ್ತಾರೆ, ಅದು ಬೇರೆ. ಪರ್ಸ್ನಲಾಗಿ ವಾಟ್ಸ್ಯಾಪ್ ತನಕ ಚಾಟಿಂಗ್ ಬರೋದಿದೆಯಲ್ಲ, ಅದು ದರ್ಶನ್ ಜೊತೆಗಿರುವಂಥ ವ್ಯಕ್ತಿ ತನಗೆ ವಾಟ್ಸಪ್ ನಂಬರ್ ಕೊಡ್ತಾರೆ ಅಂತ ಯೋಚನೆ ಮಾಡೋದಿದೆಯಲ್ಲ, ಅದು ಎಷ್ಟು ಫೂಲಿಶ್ನೆಸ್ಸು, ಆಮೇಲೆ ಎಷ್ಟು ಕೆಳಗಿನ ಮಟ್ಟದ ಆಲೋಚನೆ ಅದು. ಅದು ಒಂದು ಪಾಯಿಂಟ್ ಆಯಿತಾ. ಆಮೇಲೆ ಎರಡನೇದಾಗಿ, ಆ ನಂಬರ್ ಸಿಕ್ಕಿದೆ ಅಂತ ಹೇಳಿ ತನ್ನ ಎಲ್ಲ ಇನ್ಫಾರ್ಮೇಷನನ್ನು, ಪರ್ಸ್ನಲ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ಳೋದು, ಆಮೇಲಿಂದ ಅದಕ್ಕೆ ಬೇಡ ಬೇಡದೇ ಇರುವಂತಹ ಕಮೆಂಟ್ಗಳನ್ನು ಮಾಡೋದು, ಅದು ಎಷ್ಟು ಸರಿ? What I am making point here is, ಇಲ್ಲಿ ಇಡೀ ಮೀಡಿಯಾ ಮಾತಾಡ್ತಿರುವಂತೆ ರೇಣುಕಾಸ್ವಾಮಿ ಮುಗ್ಧ ಅಲ್ಲ. ನನಗನ್ಸೋ ಪ್ರಕಾರ ಹೀಗೆ ಏನೇನೋ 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 ಕೆಟ್ಟದಾಗಿ, ಫಸ್ಟ್ ಆಫ್ ಆಲ್ ನೋಡಿ, ನಾನು ಹೇಳ್ದಂಗೆ ಒಬ್ಬ ವ್ಯಕ್ತಿ ಅಷ್ಟು ದೊಡ್ಡ ರೀಚ್ ಇರುವಂಥ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟನ್ನು ಹ್ಯಾಂಡ್ಲ್ ಮಾಡುವಂಥ ವ್ಯಕ್ತಿ ಒಬ್ಬನನ್ನು ಗುರುತಿಸಿ ಅವನನ್ನು ಟ್ರ್ಯಾಕ್ ಮಾಡೋದಕ್ಕೋಸ್ಕರನೇ ಒಂದು ವಾಟ್ಸ್ಯಾಪ್ ನಂಬರ್ ಕೊಟ್ಟು ಅದರಲ್ಲಿ ಚಾಟಿಂಗ್ ಕರ್ಕೊಂಡು ಬಂದು ಆತ ತನ್ನ ಪರ್ಸ್ನಲ್ ಡೇಟಾನೆಲ್ಲ ಇವರೊಂದಿಗೆ ಶೇರ್ ಮಾಡ್ಕೊಳ್ಳೋ ಲೆವೆಲ್ಗೆ ಅವನಿಗೆ ಕಂಫರ್ಟ್ ತಂದು ಎಲ್ಲ ಮಾಡ್ತಾರೆ ಅಂತಂದರೆ, ಈಗಿರೋ ತನಿಖೆ ಪ್ರಕಾರ ಅವ್ರಿಗೇನು ಹಿಂದೆ ಏನೋ ದ್ವೇಷ, ಬೇರೆ ಏನೋ ಕಾರಣ ಇರಲಿಲ್ಲ, ಅಥವಾ ಅವನೇನು ದೊಡ್ಡ ವ್ಯವಹಾರಸ್ಥನೋ ಅಥವಾ ಏನೋ ಬೇರೆ ಸಿನಿಮಾ ಸ್ಟಾರೋ ಏನೋ ಅಲ್ಲ, ಪರ್ಸ್ನಲಾಗಿ ಏನೋ ಬೇರೆ ಗ್ರಜ್ ಇರುತ್ತೆ, ಅದೊಂದಿರುತ್ತೆ ಇದೊಂದಿರುತ್ತೆ ಅಂತ ಮಾತಾಡೋಕ್ಕೆ. ನಾನು ಹೇಳ್ತಿರುವಂಥದ್ದು, ಅವ್ರು ಆ ಲೆವೆಲ್ಗೆ ಅವನ್ನ ಟ್ರ್ಯಾಕ್ ಮಾಡ್ತಿದ್ದಾರೆ ಅಥವಾ ಪಾಯಿಂಟ್ ಔಟ್ ಮಾಡ್ಕೊಂಡು ಅದನ್ನು ಟ್ರೇಸ್ ಮಾಡ್ತಿದ್ದಾರೆ ಅಂತಂದರೆ ಅವನು ಯಾವ ಮಟ್ಟಿಗೆ ಕಾಟ ಕೊಟ್ಟಿರಬೇಡ, ಕರೆಕ್ಟಾ? ಆ ಲೆವೆಲ್ಗೆ ಅವನಿಗೆ ಕಾಟ ಕೊಡದೇ ಇದ್ದರೆ ಆ ಇಡೀ ಟೀಮ್ ಅವನ ಹಿಂದೆ ಬಿದ್ದು ಅವನಿಗೊಂದು ನಂಬರ್ ಕೊಟ್ಟು ಅವನನ್ನು ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ಶೇರ್ ಮಾಡೋ ಲೆವೆಲ್ಗೆ ಕಂಫರ್ಟ್ ತಂದು, ಆಮೇಲೆ ಅವನ ಪರ್ಸ್ನಲ್ ಡೀಟೇಲ್ ಎಲ್ಲ ಕಲೆಕ್ಟ್ ಮಾಡಿ ದರ್ಶನ್ ಅಂತ ದರ್ಶನ್ನು ಶೂಟಿಂಗ್ ಬಿಟ್ಟು ಇನ್ನೊಂದು ಬಿಟ್ಟು ಅವನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಯಾವುದೋ ಒಂದು ಕಾರನ್ನು ಕಳಿಸಿ ಅಲ್ಲಿಂದ ಪಿಕಪ್ ಮಾಡಿ ಇದನ್ನೆಲ್ಲ ಮಾಡೋವಂಥ ಅವಶ್ಯಕತೆ ಇಲ್ಲ. ಸೊ ದರ್ಶನ್ನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಇವತ್ತು ಹಾಳಾದ, ಅವನ ಕೆಟ್ಟ ಕೆಲಸಕ್ಕೆ ಅವನು ಪರಿಣಾಮ ಎದುರಿಸ್ತಾ ಇದ್ದಾನೆ. ಆದರೆ ರೇಣುಕಾಸ್ವಾಮಿ ಇವರೆಲ್ಲ ಹೇಳ್ತಾರೋನಿಗೆ ಮುಗ್ಧ ಅಲ್ಲ. ಆತ ಮುಗ್ಧ ಆಗಿದ್ದರೆ ಅವನಿಗೆ ಈ ಥರದ್ದು ಸಾವು ಬರುವಂಥ ಪರಿಸ್ಥಿತಿ ಬರ್ತಾನೇ ಇರಲಿಲ್ಲ. ಅವನ ನೀಚತನವೇ ಅವನ ಸಾವಿಗೂ ಕೂಡ ಕಾರಣ ಆಗಿದೆ ಅಂತ ಹೇಳಿ ನಾನು ತುಂಬ ಸ್ಟ್ರಾಂಗಾಗಿ ಅನಿಸುತ್ತೆ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಕಾರಣ ನಾನು ಕೊಟ್ಟಿದ್ದೀನಿ, ನಿಮಗೇನಾದರೂ ಇದು ಸರಿ ಅನಿಸಿದ್ರೆ ಇದನ್ನು ಒಪ್ಕೊಳ್ಳಿ. Otherwise you are very free to disagree my opinion and thank you.